ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಒಳ್ಳೆ ಟೈಮಲ್ಲಿ ಮಳೆ ಬೀಳ್ತದೆ. ಎಲ್ರಿಗೂ ಆ ದೇವರು ಆಶೀರ್ವಾದದಿಂದ ನಮ್ಗೆ ಯಾವಾಗ ಅನ್ನೋದಷ್ಟೇ ಒಳ್ಳೆ ಮಳೆ ಬೀಳ್ಬೇಕಂತ. ಇವಾಗ ಒಳ್ಳೆ ಮಳೆ ಬೀಳ್ತಾ ಇದೆ, ಎಲ್ಲರೂ ಚೆನ್ನಾಗಿರ್ಬೇಕು. ಏನು ಇವತ್ತು ದಿನ ಮೇಲ್ಮರುತೂರು ದೇವಸ್ಥಾನಕ್ಕೆ ಕಡ್ಡೂರು ಪಂಚಾಯತಿ ವ್ಯಾಪ್ತಿಯ ಚಿಕ್ಕಗೊಲ್ಲಲ್ಲಿ,
ದೊಡ್ಡಗೊಲ್ಲಲ್ಲಿ,
ದೊಡ್ಡಗೊಲ್ಲಲ್ಲಿ, ಜಲಪಲ್ಲಿ ಗ್ರಾಮಗಳಿಂದ ಮೂರು ಬಸ್ಗಳನ್ನ ಮೇಲ್ ಮೇಲ್ಮರ್ತಿ ದೇವಸ್ಥಾನಕ್ಕೆ ಹೋಗಕ್ಕೆ ಭಕ್ತಾದಿಗಳು ಓಂ ಶಕ್ತಿ ಮಾಲ್ದಾರರು ಹೋಗಕ್ಕೆ ಇವತ್ತೊಂದು ಪೂಜಾ ಕಾರ್ಯಕ್ರಮ ಇಕ್ಕಿದ್ದಾರೆ. ಇದಕ್ಕೆ ನಮ್ಮ ನಾಯಕರಾದ ಶಿವಣ್ಣವರು ಮತ್ತು ಮೋಹನ್ ಅವರು ಮತ್ತು ಸೀನನ್ ಅವರು ಮತ್ತು ಆ, ಎಲ್ಲ ಗ್ರಾಮಸ್ಥರು, ಮುಖಂಡರು, ನಾಯಕರು, ಎಲ್ಲ ಸಾರ್ವಜನಿಕರು, ಮುಖ್ಯವಾಗಿ ಓಂ ಶಕ್ತಿ ಮಾಲ್ದಾರರಿಗೆ ಎಲ್ರಿಗೂ ನಮಸ್ಕರಿಸ್ತಾ, ಏನ್ ನೀವು ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ದೇವರ ದೇವರ ಆಶೀರ್ವಾದ, ತಾಯಿ ಆಶೀರ್ವಾದ ಪಡ್ಕೊಳಕ್ ಹೋಗ್ತಾ ಇದ್ದೀರೋ, ನೀವೆಲ್ಲರೂ ಚೆನ್ನಾಗಿರ್ಬೇಕು, ಆ ದೇವರ ಆಶೀರ್ವಾದ ಚೆನ್ನಾಗಿರ್ಬೇಕು ಅಂತೇಳಿ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರು ನುಡಿದಂತೆ ನಡೆದಂತ ಯಾರನ್ನ ಇದ್ದಾರಂದ್ರೆ ನಮ್ಮ ಶಾಸಕರು ಮುಳಬಾಗಿಲು ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜನವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸತತ ಏಳು ವರ್ಷಗಳಿಂದ ಎಲೆಕ್ಷನ್ ಮುಂದೆ ಎರಡು ವರ್ಷ ಕಳೆದ್ರೆ ಎಲೆಕ್ಷನ್ ಆದ್ಮೇಲೆ ಸತತ ಕಳಿಸ್ತೀನಿ ಅಂತ ಹೇಳಿದ್ರೆ ಅದೇ ರೀತಿ ಕಳಿಸ್ತಾ ಇದಾರೆ. ಇವತ್ತು ನಮ್ಮ ಓಂ ಶಕ್ತಿ ಮಾಲ್ದಾರು ಮಾಲ ಹಾಕೊಂಡು ಮಾಲ ಹಾಕೊಂಡು ಇವತ್ತು ಓಂ ಶಕ್ತಿ ಹೋಗ್ಬೇಕಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನಮ್ಮ ಊರ್ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕ್ ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಎಲ್ಲರೂ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದ್ರಿ. ಅದಕ್ಕೆ ನಮ್ಮ ತಾಯಂದರು, ನಮ್ಮ ಸಾರ್ವಜನಿಕ ಎಲ್ಲರೂ ನನ್ನನ್ನು ಓಟೆ ಆ ಓಟ್ ಹಾಕಿ ಗೆಲ್ಸಿದ್ದೀರಿ. ನಿಮ್ಮ ಒಂದು ಆಶೀರ್ವಾದ ಮಾಡಿದ್ದಕ್ಕೆ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಆರೋಗ್ಯವಿರ್ಬೇಕು, ದೇವರ ತಾಯಿ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ನಿಮ್ಮ ಪ್ರತಿ ವರ್ಷನೂ ನೀವು ಮತ್ತು ನಿಮ್ಮ ಮಕ್ಕಳು ಎಲ್ಲರೂ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡು ಆ ತಾಯಿ ಹತ್ರ ಒಂದು ಮನವಿ ಮಾಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಗೆ ಒಳ್ಳೆ ಮಳೆ ಬೀಳ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಒಂದು ಮಕ್ಕಳ ಎಜುಕೇಶನ್ ಚೆನ್ನಾಗಿರ್ಬೇಕು ಅಂತೇಳಿ ನೀವು ಆ ದೇವ್ರ ಹತ್ರ ಪ್ರತಿ ವರ್ಷನೂ ಹೋಗಿ ಮನವಿ ಮಾಡ್ಕೊಂಡ್ ಬರ್ತೀರಾ. ಅದೇ ರೀತಿ ಆ ಮನವಿ ಮಾಡ್ಕೊಂಡ್ ಬರುವಂತ ಒಂದು ಆ, ದೇವ್ರಿಗೆ ಇವತ್ತು ನಮ್ಮ ಶಾಸಕರಾದ ಸಮೃದ್ಧಿ ಅವರು ಸುಮಾರು ನಾನೂರಿಂದ ಐನೂರು ಬಸ್ಗಳನ್ನು ತಾಲೂಕಲ್ಲಿ ಕಳಿಸ್ತಾ ಇದ್ದಾರೆ. ಆ ಕ- ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಕಳಿಸುವಂತ ಒಂದು ಶಾಸಕರಂದ್ರೆ ಸಮೃದ್ಧಿ ಮಂಜುನಾಥ್. ಇನ್ನೂರ ಇಪ್ಪತ್ನಾಲ್ಕು ಸಾ ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲಿ ಎಲ್ಲೂನು ಅಲ್ಲಿ ಅಲ್ಲಿಗೆ ಕಳಿಸಿರುವಂತ ಒಂದು ಹಿಸ್ಟ್ರಿ ಇಲ್ಲ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹಿಸ್ಟ್ರಿ ಇಲ್ಲಿ ತೋರಿಸ್ಬೋದು. ನಮ್ಮ ಸಮೃದ್ಧಿ ಮಂಜಣ್ಣವರು ಅಲ್ಲಿ ಅಲ್ಲಿಂದ ನಾವು ಕಲಿಸಿ ಎಲ್ಲಾ ತಾಯಂದಿರು ಎಲ್ಲಾ ಮಕ್ಕಳು ಚೆನ್ನಾಗಿರ್ಬೇಕು, ಎಲ್ಲರೂ ನನ್ನ ತಾಲೂಕಿನ ನನ್ನ ಆಶೀರ್ವಾದ ಎಲ್ಲ ಭಕ್ತಾದಿ ಎಲ್ಲರೂ ಚೆನ್ನಾಗಿರ್ಬೇಕಂತ ಹೇಳಿ ಕಳಿಸ್ತಾ ಇದಾರೆ. ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದ, ಅವರು ಮತ್ತು ಅವ್ರ ಕುಟುಂಬರು ಎಲ್ಲರೂ ಚೆನ್ನಾಗಿರ್ಬೇಕು, ಅವರ ಆಯುಸ್ಸು ಆಯುಸ್ಸು ಐಶ್ವರ್ಯ ಎಲ್ಲ ಬೇಕು. ನೀವೆಲ್ಲ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲೂ ನೀವು ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟು ಮಂಜಣ್ಣ ಅವ್ರಿಗೆ ಇನ್ನ ಹೆಚ್ಚಿನ ಇದು ನಮ್ಗೆ ಸೇವೆ ಮಾಡಕ್ಕೆ ಅಲ್ಪ ಮಾಡೋಣ. ನೀವೆಲ್ಲರೂ ಸಹಾಯದಿಂದ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕು ಅವ್ರಿಗೆ. ಇಂಥವ್ರು ಎಂ ಎಲ್ ಎ ಸಿಕ್ಕಿರೋದು ನಮ್ಗೆ ಅದೃಷ್ಟ ಅಂತ ಹೇಳ್ತೀನಿ. ಇದಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಅವ್ರ ಆಶೀರ್ವಾದ ಮಾಡಿಸ್ಬೇಕು. ಅದೇ ರೀತಿ ಇವತ್ತು ಮೇಲ್ ಹೋಗ್ತಾ ಇದ್ರಿ, ಮಕ್ಕಳ ಜೊತೆಯಲ್ಲೂ ಕರ್ಕೊಂಡು ಹೋಗ್ತಾ ಇರ್ತೀರಿ, ಹುಷಾರಾಗಿ ಕರ್ಕೊಂಡು ಹೋಗ್ರಿ. ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇದಾರೆ. ಅಲ್ಲಿ ನೋಡ್ಕೊಂಡು ನೀವು ಬಸ್ಸಲ್ಲಿ ಹತ್ತಿದಾಗ ನಮ್ಮ ಪಕ್ಕದಲ್ಲಿ ಸೀಟ್ ಇದ್ದವ್ರು ಇದ್ದಾರೆ ಇಲ್ಲ ಅಂತ ಕರ್ಸಿ ಫೋನ್ ಕರ್ಸಿ ಕರ್ಸ್ಕೊಂಡು ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೇಕು. ಆ ದೇವರಲ್ಲಿ ಮನವಿ ಮಾಡ್ಕೊಂಡು ಒಳ್ಳೆ ಆಶೀರ್ವಾದ ಮಾಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯ ಇರ್ಬೇಕಂತೇಳಿ ನೀವೆಲ್ಲರೂ ಹೋಗಿ ಬರ್ಬೇಕಂತೇಳಿ ನಮ್ಮ ನಾಯಕರು ಮುಖಂಡರು ಎಲ್ಲರೂ ಕರೆಸಿ ಈ ಒಂದು ಈ ಪೂಜಾ ಕಾರ್ಯಕ್ರಮ ಮಾಡಿಸಿದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಓಂ ಶಕ್ತಿ.
ಓಂ ಶಕ್ತಿ. ಆ, ಈ ಬ- ಈ ಬಸ್ ಅವ್ರು ಬನ್ನಿ.
ಹಾ, ಅದು.
కొంచెం కొంచెం సైడ్. ಆ ಬಸ್ ಅಲ್ಲ. ಆ, ಆಯ್ತು, ಆ, ಆಯ್ತು ಅಕ್ಕ. ನೀವು ನೀವು ಬನ್ನಿ ಮುಂದೆ. ನೀವು ಬನ್ನಿ, ನೀವು ನೀವು ಬನ್ನಿ, ನೀವು ಬನ್ನಿ. ಈ ಈ ಬಸ್ ಅಲ್ಲ,
ಆ, ನೀವು- ಆ, ಇಲ್ಲ, ಇಲ್ಲ.
ಆ ಬಸ್ ಅಲ್ಲ. ಸೈಡ್ ಅಮ್ಮ, కొంచెం సైడ్. అది అటు చూడు. మగ వీళ్ళు వాటర్ can ఎత్తేసుకుంటారు.
దాంట్లో ఫోన్.
రెండు రెండు.
సార్, నేను ఇంకా నాలుగు ప్రోగ్రామ్స్ అదేమో అన్ని ప్రోగ్రాములకు ఫస్ట్.